ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರ ಭಾರತೀಯರು ಯಾರ್ಯಾರು ಕದ್ದು ಕದ್ದು ಹೋಗಿದ್ರಲ್ಲ, ಅವರನ್ನೆಲ್ಲ ಓಡಿಸ್ಬಿಟ್ಟಿದ್ದಾನೆ. ಆದರೆ ಇಲ್ಲಿ ಇಂಡಿಯಾದಲ್ಲಿ ಯಾಕೆ ಓಡಿಸ್ಬೇಕಾಗಿತ್ತು, ಹಾಗೆ ಹೀಗೆ ಅಂತ. ಈಗ ನಮ್ಮ ಮನೆಗೆ ಯಾರಾದರೂ ಕಳ್ಳರು ನುಗ್ಗಿದ್ರೆ ನಾವು ಇಟ್ಕೋತೀವ? ಅದೇ ಥರ ಸರಿಯಾಗಿ ಹೋದರೆ ಅವರು ಓಡಿಸಲ್ಲ. ಇವರು ಕಳ್ಳತನದಲ್ಲಿಂದ ಆ ಕಡೆ ಹಾದಿಯಿಂದ ಈ ಕಡೆ ಹಾದಿಯಿಂದೆಲ್ಲ ಅಮೇರಿಕಕ್ಕೆ ಕಳ್ಳದಾರಿಯಿಂದೆಲ್ಲ ಹೋದರೆ ಬೇರೆ ಅವ್ರು ಯಾಕೆ ಇಟ್ಕೊಡ್ತಾರೆ? ಅವ್ರು ಇಟ್ಕೊಳ್ಳಲ್ಲ. ಕೋಳ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ, ಊರಿಗೆ ಕಳಿಸಿದ್ದಾರೆ. ಭಾರತದಲ್ಲಾಗಿದ್ದರೆ ನಾವು ಸ್ವಲ್ಪ ನ್ಯಾಯ ನೀತಿ ಅಂತ ಇದ್ದವರು ಸ್ವಲ್ಪ ಗೌರವವಾಗಿ ಕಳಿಸ್ತೀವಿ. ಆದರೆ ಅಮೇರಿಕ ಎಲ್ಲ ಅವರು ತುಂಬ ಸ್ಟ್ರಿಕ್ಟು. ಅವರೆಲ್ಲ ಅದಕ್ಕೆಲ್ಲ ಬೆಲೆನೇ ಕೊಡಲ್ಲ. ನ್ಯಾಯ ನೀತಿ ಇವೆಲ್ಲ ಇಲ್ಲವೇ ಇಲ್ಲ ಅವರಿಗೆ. ನೀತಿ ಪೀತಿ ಎಲ್ಲ ಅವರು ಇದು ಮಾಡಲ್ಲ. ತಪ್ಪಂದರೆ ತಪ್ಪು ಅಂದ್ಕೊಂಡು ಕೋಳ ಹಾಕಿ ಕಳಿಸ್ತಾ ಇರ್ತಾರೆ. ಯಾಕೆ ಹೋಗಬೇಕು ಈ ಥರ? ಒಬ್ಬನು ಹೇಳ್ತಾ ಇದ್ದಾನೆ, 40 ಲಕ್ಷ ಖರ್ಚು ಮಾಡಿಬಿಟ್ಟು ಹೋಗಿದ್ದೆ, ನನ್ನನ್ನು ಓಡಿಸ್ಬಿಟ್ರು ಅಂತ. ಇವನಿಗೆ ಯಾರು ಹೇಳಿದರು ಹೋಗೋಕ್ಕೆ?
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಯಾವಾಗಲೂ ಏನು, ಅವ್ನು 40 ಲಕ್ಷ ಖರ್ಚು ಮಾಡಿ ಇವರಿಗೆ ಯಾರು ಅಮೇರಿಕಾಗೆ ಟ್ರಂಪ್ ಕರೆದಿದ್ದಾನೆ ಅವರಿಗೆ ಬಾ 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 ಅಂತ. ಯಾಕೆ ಹೋಗಬೇಕು? 40 ಲಕ್ಷ ಇದ್ದರೆ ಭಾರತದಲ್ಲಿ ಯಾವುದಾದ್ರು ಒಳ್ಳೆ ಬಿಸ್ನೆಸ್ ಮಾಡಿ ಆರಾಮಾಗಿ 40 ಲಕ್ಷನ 40 ಕೋಟಿ ಮಾಡ್ಬೋದು. ಅಷ್ಟು ಬುದ್ಧಿವಂತಿಕೆ ಇರಬೇಕು. ಅದು ಬಿಟ್ಬಿಟ್ಟು ಕಳ್ಳದಾರಿಯಲ್ಲಿ 40 ಲಕ್ಷ ಕೊಟ್ಬಿಟ್ಟು ಕಳ್ಳದಾರಿಯಲ್ಲಿ ಅಮೇರಿಕಕ್ಕೆ ಹೋಗಿ, ಇವನು ಎಂಥ ಅವಿದ್ಯಾವಂತ, ಎಂಥ ಬುದ್ಧಿ ಇಲ್ದಿದ್ದ ಬುದ್ಧಿಗೇಡಿ ನೋಡಿ. ಯಾರಾದರೂ ಅಡ್ಡದಾರಿಯಲ್ಲಿ 40 ಲಕ್ಷ ಕೊಟ್ಬಿಟ್ಟು ಅಮೇರಿಕಕ್ಕೆ ಹೋಗ್ತಾರಾ? ಯಾಕೆ ಬೇಕು ಅವೆಲ್ಲ? ಇಂಡಿಯಾದಲ್ಲಿ 40 ಲಕ್ಷ ಕೊಟ್ಟರೆ ಇಂಡಿಯಾದಲ್ಲಿ ನಾವು ಏನು ಬೇಕು ಆ ಬಿಸ್ನೆಸ್ ಮಾಡ್ಬೋದು. ಯಾಕಂದರೆ ನಮ್ಮ ಇಂಡಿಯಾದಲ್ಲಿಯೂ ಬೇಜಾನ್ ಬಿಸ್ನೆಸ್ಗಳಿದೆ. ಅದೆಲ್ಲ ಮಾಡೋದು ದುಡ್ಡಿಲ್ಲ ಅಂತ ಅಂದರೆ ಓಕೆ, ಅಲ್ಲಿ ಅಮೇರಿಕಕ್ಕೆ ಹೋಗಿ ಏನೋ ಗಳಿಸ್ಕೊಂಬರ್ತೀನಿ, ಹೋಗ್ತೀನಿ ಅಂದರೆ ಅಡ್ಡಿಯಿಲ್ಲ. 40 ಲಕ್ಷ ಖರ್ಚು ಮಾಡಿ ಅಮೇರಿಕಾಗೆ ಹೋಗೋ ಅವಶ್ಯಕತೆ ಇಲ್ಲ. ಇಂಡಿಯಾದಲ್ಲೂ ಬೇಜಾನ್ ಇದಿದೆ, ಬಿಸ್ನೆಸ್ಗಳಿದ್ದಾವೆ, ಆರಾಮಾಗಿ ಮಾಡ್ಬೋದು. ಅಮೇರಿಕಾ ಹೋಗಿಯೇ ದುಡ್ಡು ಮಾಡಬೇಕಂತ ಇಲ್ಲ. ನಮ್ಮ ಇಂಡಿಯಾದಲ್ಲೇ ಆರಾಮಾಗಿ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಕಳ್ಳದಾರಿಯಲ್ಲಿ ಇದಕ್ಕೆ ಹೋಗ್ಬಿಟ್ಟು ಆಮೇಲೆ ಟ್ರಂಪ್ ಓಡಿಸ್ದ, ಟ್ರಂಪ್ ಓಡಿಸ್ದ ಅಂತ. ಆಮೇಲೆ ಮೋದಿಯವರು ಏನೂ ಹೇಳಲಿಲ್ಲ ಅಂತ. ಇವಾಗ ಮೋದಿ ಒಂದು ಪ್ರೈಮ್ ಮಿನಿಸ್ಟ್ರು, ಒಳ್ಳೆಯ ಪ್ರೈಮ್ ಮಿನಿಸ್ಟ್ರು ಅವರು. ಅವ್ರು ಹೇಳಿದ್ದಾರೆ ಇವರಿಗೆ ಕಳ್ಳದಾರಿಯಲ್ಲಿ ಅಮೇರಿಕಕ್ಕೆ ಹೋಗಿ ಅಂತ. ಮೋದಿ ಆ ಥರ ನ್ಯಾಯ ನೀತಿ ನೋಡೋರು ಮೋದಿ. ಆ ಥರ ಕಳ್ಳ ದಾರಿಯಲ್ಲಿ ಬೇರೆ ದೇಶಕ್ಕೆ ಹೋಗಿ ದುಡ್ಡು ಗಳಿಸ್ಕೊಬನ್ನಿ ಅಂತ ಮೋದಿಯವರೇನು ಯಾರಿಗೂ ಪಾಠ ಮಾಡಲ್ಲ, ಕಳ್ರಿಗೆ ಸಪೋರ್ಟು ಮಾಡಲ್ಲ ಅವರು. ಕಳ್ಳದಾರಿಯಲ್ಲಿ ಹೋಗಿದ್ದು ತುಂಬ ತಪ್ಪು.